ದುಡ್ಡು ಕೊಟ್ಟಾರೆ, ಸಾಯಂಕಾಲ ಈ ಸೊತ್ತು ರಿಪೋರ್ಟ್. ಕಾಳಿಗೆ ನಿನ್ನ ಬಲಿ ಹಾಕ್ತೀನಿ ನಿನ್ನ ಕುಟುಂಬನ. 500 ಕೋಟಿ ಜಾಗ ನಗರಸಭೆ ಖಾತೆ ಮಾಡ್ಕೊಡ್ತಾರೆ. ತೇಗೂರು ಪಂಚಾಯತಿ PDO Lakshman 11 ತಿಂಗಳಲ್ಲಿ 300 ಗೋಮಾಳ ಖಾತೆ ಮಾಡ್ಯಾನೆ. ಮತ್ತು ವರ್ಗ 1 15 ಹಣಕಾಸು ಮತ್ತು ಮುಖ್ಯ <clears throat> ಇದು ಕೇಂದ್ರ ಸರ್ಕಾರದ ಉದ್ಯೋಗ ಖಾತ್ರಿ ಟೋಟಲ್ 1 ಕೋಟಿ 30 ಲಕ್ಷ. ಅಧ್ಯಕ್ಷರು, ಡಾಟಾ ಎಂಟ್ರಿ ಆಪರೇಟ್ರು, PDO 3 ಜನ ಸೇರಿ ಇದು <clears throat> ಕಾನೂನು ಬಾಹಿರ ಅಕ್ರಮ ಮಾಡಿದ್ದಾರೆ. ಟೋಟ್ಲು ಈಗ ಅದಕ್ಕೆ ಕಂದಾಯ ಇಲಾಖೆ <clears throat> ಇದು ಖರ್ಗೆ ಸಾಹೇಬ್ರಿಗೆ ಕೊಟ್ಟು ಬಂದೀನಿ, ಪಂಚಾಯತ್ ರಾಜ್ ಸಚಿವರಿಗೆ, ಹಾಗೂ ಮತ್ತೆ ಮುಖ್ಯ ಕಾರ್ಯದರ್ಶಿ ಕೊಟ್ಟಿದ್ದೀನಿ. ಅವ್ನಿನ್ನ ಸೇವೆಯಿಂದ ಅಮಾನತ್ ಮಾಡಿ ಗ್ರಾಮ ಪಂಚಾಯತ್ ಸೂಪರ್ ಸಿಮೆಂಟ್ ಸರ್ಕಾರದ ಮಟ್ಟದಲ್ಲಿ ಆರ್ಡರ್ ಮಾಡಿಸ್ತಾ ಇದ್ದೀನಿ.
ಅದು ವಾಮಾಚಾರ ಎಲ್ಲ ಏನು ಸರ್?
ವಾಮಾಚಾರ ನೋಡಿ, ನಾನು ಇಷ್ಟು ಪವರ್ಫುಲ್ ಇದ್ರು ಕಾಳಿದಾಕ್ಬಿಟ್ಟು ನಿಮ್ಮ ಕುಟುಂಬ ತೆಗಿತೀನಿ ಅಂತೇಳಿ ನಾಲ್ಕು ಕಾಲಿನ ದೇವ್ರಿಗೆ ಕೊಟ್ಟು ತೆಗಿತೀನಿ ನಿನ್ನ ಲೈಫ್ನ ಅಂತೇಳಿ, ನಿನ್ನ ಕುಟುಂಬ ತೆಗಿತೀನಿ, ನಾಶ ಮಾಡ್ತೀನಿ ಅಂತೇಳಿ ಕಾಳಿ ಫೋಟೋ <clears throat> December 21ನೇ ತಾರೀಕು ರಾತ್ರಿ 9:15 ಕಳಿಸ್ಕೊಟ್ಟಿದ್ದೇನೆ. ಡಿಸೆಂಬರ್ 21 ಏನಕ್ಕೆ ಕಳಿಸ್ಕೊಟ್ಟಿದ್ದೇನೆ ಅಂದರೆ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕರು ತಾಲೂಕ್ ಪಂಚಾಯತಿ ತನಿಖೆ ಮಾಡಕ್ಕೆ ಆದೇಶ ಮಾಡಿದ್ರು. ತನಿಖೆಯಲ್ಲಿ ಸಾಬೀತಾಗ್ತಾ ಬಂತು. ಅಧಿಕಾರಿಗಳು ಇವನ್ ಪರವಾಗಿ ವರದಿ ಕೊಡ್ತೀನಿ ಅಂತ ತಿಳ್ಕೊಂಡಿದ್ದ. ಆದ್ರೆ ಕಾನೂನುಬದ್ಧ ನಿಷ್ಠಾವಂತ ಅಧಿಕಾರಿಗಳು ತನಿಖೆ ಮಾಡಿ ವರದಿ ಕೊಡ ಸ್ಟಾರ್ಟ್ ಆದ್ರು. ಅವಾಗ ಇವನಿಗೆ ಎದುರಿಗೆ ಸ್ಟಾರ್ಟ್ ಆಗಿ ನನ್ನನ್ನ ಎದುರಿಸ್ಬಿಟ್ಟು ನಿನ್ನ ಕುಟುಂಬ ತೆಗಿತೀನಿ ಅಂತ, ನಿಂದು ವಾಪಸ್ ತಾಣಿಲ್ಲ ದೂರ ಅಂದ್ರೆ ನಿನ್ ಕುಟುಂಬ ತೆಗಿತೀನಿ, ಸರ್ವನಾಶ ಮಾಡ್ತೀನಿ ನಿನ್ ಕುಟುಂಬನ ಅಂತ ಕಾಳಿ ಫೋಟೋ ನಾಲ್ಕು ಕಾಲಿಂದ ಕಡಿತೀನಿ ದೇವರಿಗೆ ಅಂತ.
ಈಗ ಮೇಲಧಿಕಾರಿಗಳು ಏನು ಕ್ರಮ ತಗೊಂಡಿದ್ದಾರೆ?
ಮೇಲಧಿಕಾರಿಗೆ ನಾನು ಇನ್ನೂ ದೂರು ಕೊಟ್ಟಿಲ್ಲ ರೈಟಿಂಗ್ ಅಲ್ಲಿ. ನಾನು ಅದಕ್ಕೆ ಸಿದ್ದರಾಮಯ್ಯರು ಮೌಢ್ಯ ಕಾಯ್ದೆ ನಿಷೇಧ ಮಾಡಿದ್ರು ಹೋಸಲಿ ಸರ್ಕಾರ ಇದ್ದಾಗಲೇ ಮುಖ್ಯಮಂತ್ರಿಗಳು. ಅದರಿಂದ ಖರ್ಗೆ ಸಾಹೇಬರು ಬರ್ತಾರೆ 3ನೇ ತಾರೀಕು. ಖರ್ಗೆ ಸಾಹೇಬರು ಬಂದಾಗ ಫೋಟೋದಿಂದ ರೈಟಿಂಗ್ ಅಲ್ಲಿ ಹೆಚ್ಚು ಕಮ್ಮಿ ಅಲ್ಲೇ ಸೇವೆಯಿಂದ ವಜಾ ಮಾಡ್ಸ ಮಟ್ಟಕ್ಕೆ ಹೋರಾಡ್ತೀರಿ ಖರ್ಗೆರಿಗೆ. ಖರ್ಗೆ ಅದಕ್ಕೆ ಮೇಲಧಿಕಾರಿಗಳು ಕೊಟ್ಟಿಲ್ಲ. ಮೇಲಧಿಕಾರಿಗಳು ಸುಮ್ಮನೆ ಅವ್ರ ಪಾಡಿಗೆ ಅವ್ರು ಮಾಡ್ಕೊತಾರೆ ಡ್ಯೂಟಿ, ಎಲ್ಲರೂ ಫೇವರ್ ಆಗಿ ಮಾಡ್ಕೊತಾರೆ ಸುಮಾರು ಜನ ಅಧಿಕಾರಿಗಳು. ಹೇಳಿ ಕಾನೂನುಬದ್ಧವಾಗಿ ಸೀರಿಯಸ್ ಆಗಿ ಆಕ್ಷನ್ ಯಾವುದು ತಾಣ್ತಾ ಇಲ್ಲ. 47 ಪಂಚಾಯತಿ ನಿಮಗೆ ಫುಲ್ ಹಗರಣ ಅಂದ್ರೆ ಹೇಳ್ಬಾರ್ದು. ಇಂದಾವರ ಪಂಚಾಯತಿ, ಅಲ್ಲಂಪುರ ಪಂಚಾಯತಿ, ಬೀಗ್ನಳ್ಳಿ ಪಂಚಾಯತಿ, ಕರ್ತಿಕೆರೆ ಪಂಚಾಯತಿ, ಅಂಬ್ಲೆ ಪಂಚಾಯತಿ, ಬರೀ 14 ಹಣಕಾಸು, ವರ್ಗ 1, 15 ಹಣಕಾಸು, ರೆವಿನ್ಯೂ ಜಾಗ ಖಾತೆ, ಅಕ್ರಮ ಲೇಔಟ್ಗಳ ಖಾತೆ, ಪೂರಾ ಅದೇ ಸರ್ಕಾರಿ ಜಾಗಗಳ ಖಾತೆ. ಇವ್ರು ಕೋಟಿಗಟ್ಟಲೆ ದುಡ್ಡು ಬಾಗ್ತಾ ಇದ್ದಾರೆ. ಈಗ ಬಾಕಿ ಪಂಚಾಯತಿ ಇದೆಲ್ಲ ತನಿಖೆ ಸರ್ಕಾರಕ್ಕೆ ಕೊಡ್ತಾ ಇದ್ದೀನಿ. ರಾಜ್ಯಪಾಲರಿಗೆ ಕೊಟ್ಟು ಮುಖ್ಯ ಕಾರ್ಯದರ್ಶಿ ವರದಿ ತರಿಸ್ಕೊಂಡು ಆ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಅಭಿವೃದ್ಧಿ ಅಧಿಕಾರಿಗಳ ಮೇಲೆ ಆಕ್ಷನ್ ತಗೊಳಕ್ಕೆ ಇನ್ನೊಂದು 3 ದಿವಸದಲ್ಲಿ ಹೋಗ್ತಿದ್ದೀನಿ ರಾಜ್ಯಪಾಲರಿಗೆ ದೂರ ಸಲ್ಸಕ್ಕೆ.
Suddi 18 ಸದಾ ನಿಮ್ಮೊಂದಿಗೆ.